ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurvedada ಪ್ರಥಮ ಅಧ್ಯಾಯದ 8ನೇ ಮಂತ್ರವನ್ನು ಗಮನಿಸೋಣ. ಧೂರಸಿ ಎಂದು ಆರಂಭವಾಗುವ ಈ ಮಂತ್ರದ ಋಷಿಯು ಪರಮೇಷ್ಠಿ ಪ್ರಜಾಪತಿ, ಅಗ್ನಿ ದೇವತೆ, ನಿಚೃದ್ ಅತಿ ಜಗತಿ ಛಂದಸ್ಸು, ನಿಷಾದ ಸ್ವರ. ಈ ಮಂತ್ರವು ಸರ್ವವಿದ್ಯಾಧಾರಕನಾದ ಈಶ್ವರನನ್ನು ವಿದ್ಯಾ ಸಾಧನವಾದ ಭೌತಿಕ ಅಗ್ನಿಯನ್ನು ತಿಳಿಸುತ್ತದೆ. ಧೂಹು ಹೇ ಪರಮೇಶ್ವರ, ಸರ್ವದೋಷನಾಶಕನು ಅಂದರೆ ಭೌತಿಕವಾದ ಅಗ್ನಿಯು ಅಂಧಕಾರ ನಾಶಕವಾದುದು. ಅಸಿ ಆಗಿದ್ದೀಯೇ. ಇಲ್ಲಿ ಭೌತಿಕವಾದ ಅಗ್ನಿಯ ಪರವಾಗಿ ಅರ್ಥ ಮಾಡುವ ಕಡೆಯಲ್ಲಿ ಕ್ರಿಯಾಪದವನ್ನು ಪ್ರಥಮ ಪುರುಷದಲ್ಲಿ ಗ್ರಹಿಸಬೇಕು. ಧೂರ್ವ ಹಿಂಸೆ ಮಾಡು ಅಂದರೆ ಅಥವಾ ಹಿಂಸೆ ಮಾಡುತ್ತದೆ. ಧೂರ್ವಂತಂ ಹಿಂಸಾಶೀಲನಾದ ಪ್ರಾಣಿಯನ್ನು ಧೂರ್ವ ಹಿಂಸೆ ಮಾಡು ಅಥವಾ ಹಿಂಸೆ ಮಾಡುತ್ತದೆ. ತಂ ಸರ್ವಭೂತಗಳಿಗೂ ದ್ರೋಹ ಮಾಡುವವನನ್ನು ಯಹ ಯಾವನು ನಮ್ಮ ಅಂದರೆ ನಮ್ಮ ಶತ್ರುವು ಅಸ್ಮಾನ್ ಧಾರ್ಮಿಕರಾಗಿ ಎಲ್ಲರಿಗೂ ಸುಖವನ್ನು ಉಪಕಾರವನ್ನು ಮಾಡುವವರಾದ ನಮ್ಮನ್ನು ಧೂರ್ವತಿ ಹಿಂಸೆ ಮಾಡುತ್ತಾನೆಯೋ ತಂ ಅಂತಹ ದುಷ್ಟನಾದ ದಸ್ಯು ಅಥವಾ ಚೋರನನ್ನು ಧೂರ್ವ ಹಿಂಸೆ ಮಾಡು ಅಥವಾ ಹಿಂಸೆ ಮಾಡುತ್ತದೆ. ಯಂ ಯಾವ ಪಾಪಿಯನ್ನು ವಯಂ ವಿದ್ವಾಂಸರಾಗಿ ಎಲ್ಲರಿಗೂ ಮಿತ್ರರಾದ ನಾವು ದೂರ್ವಾಮಹ ಹಿಂಸೆ ಮಾಡುತ್ತೇವೆಯೋ ದೇವಾನಾಂ ವಿದ್ವಾಂಸರನ್ನು ಅಥವಾ ಪೃಥಿವಿ ಮುಂತಾದ ವಸ್ತುಗಳನ್ನು ಹಸಿ ಉಂಟು ಮಾಡುವವನಾಗಿದ್ದೀಯೇ ಅಥವಾ ಪ್ರಕಾಶಪಡಿಸುತ್ತದೆ. ವಹ್ನಿತಮಂ ಯಥಾಯೋಗ್ಯವಾಗಿ ಸುಖಗಳನ್ನು ಒದಗಿಸಿಕೊಡುವ ಶ್ರೇಷ್ಠವಾದ ಬೆಂಕಿಯನ್ನು ಅಥವಾ ಅಗ್ನಿಯನ್ನು ಸಸ್ನಿತಮಂ ಅತ್ಯಂತ ಶುದ್ಧನು ಶುದ್ಧಿಕಾರಕನೂ ಆದ ಈಶ್ವರನನ್ನು ಅಂತೆಯೇ ಶುದ್ಧಿಹೇತುವಾದ ಭೌತಿಕ ಅಗ್ನಿಯನ್ನು ಅಥವಾ ಸಮಸ್ತ ಜಗತ್ತನ್ನು ವ್ಯಾಪಿಸಿರುವ ಈಶ್ವರನನ್ನು ಶಿಲ್ಪವಿದ್ಯೆಗೆ ಕಾರಣವಾಗಿ ವ್ಯಾಪನಶೀಲವಾದ ಭೌತಿಕ ಅಗ್ನಿಯನ್ನು ಪಪ್ರಿತಮಂ ಸರ್ವ ವಿದ್ಯೆಗಳಿಂದಲೂ ಸುಖಗಳಿಂದಲೂ ಜನರನ್ನು ತುಂಬುವವನು ಸರ್ವ ಜಗತ್ತನ್ನು ತುಂಬಿ ವ್ಯಾಪಿಸಿರುವವನು ಆದ ಈಶ್ವರನನ್ನು ಮೂರ್ತವಾದ ವಸ್ತುವನ್ನು ಶಿಲ್ಪವಿದ್ಯಾ ಸಾಧ್ಯವಾದ ಸಾಧನಗಳನ್ನು ವ್ಯಾಪಿಸಿರುವ ಶ್ರೇಷ್ಠವಾದ ಭೌತಿಕ ಅಗ್ನಿಯನ್ನು ಜುಷ್ಟತಮಂ ಧಾರ್ಮಿಕರಾದ ಭಕ್ತ ಜನರಿಂದ ಅತಿಶಯವಾಗಿ ಸೇವಿಸಲ್ಪಟ್ಟ ಈಶ್ವರನನ್ನು ಶಿಲ್ಪಿಗಳಿಂದ ಅತಿಶಯವಾಗಿ ಸೇವಿಸಲ್ಪಟ್ಟ ಭೌತಿಕ ಅಗ್ನಿಯನ್ನು ದೇವಹೂತಮಂ ವಿದ್ವಾಂಸರಿಂದ ಅತಿಶಯವಾಗಿ ಸ್ತುತಿಸಲ್ಪಟ್ಟ ಈಶ್ವರನನ್ನು, ವಿದ್ವಾಂಸರಿಂದ ಅತಿಶಯವಾಗಿ ಸ್ತುತಿಸಲ್ಪಟ್ಟ ಭೌತಿಕ ಅಗ್ನಿಯನ್ನು ನಾವು ಸದಾ ಉಪಾಸಿಸುತ್ತೇವೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಯಾವ ಪರಮೇಶ್ವರನು ಸರ್ವ ಜಗದ್ಧಾರಕನಾಗಿ, ಅಂದರೆ ಜಗತ್ತನ್ನು ಧರಿಸಿದವನಾಗಿ, ಪಾಪಿಗಳಿಂದ ದುಷ್ಟ ಜೀವರನ್ನು ಅವರು ಮಾಡಿದ ಪಾಪಕ್ಕೆ ತಕ್ಕ ಫಲವನ್ನು ನೀಡಿ ಹಿಂಸಿಸುತ್ತಾನೆಯೋ, ಅಂದರೆ ಯಾರು ಪಾಪಿಗಳಾಗಿ, ಯಾರು ದುಷ್ಟ ಸ್ವಭಾವವನ್ನು ಹೊಂದಿದವರಾಗಿ ಸಜ್ಜನರಿಗೆ ಹಿಂಸೆಯನ್ನು ನೀಡುತ್ತಾರೋ ಅಂತಹವರನ್ನು ಆ ಪರಮೇಶ್ವರನೇ ಹಿಂಸಿಸುತ್ತಾನೆ ಮತ್ತು ಧಾರ್ಮಿಕರನ್ನು ರಕ್ಷಿಸುತ್ತಾನೆಯೋ ಅಂತಹ, ಅಂದರೆ ಯಾರು ದುಷ್ಟ ಜನರನ್ನು ಹಿಂಸಿಸಿ ಅಥವಾ ಶಿಕ್ಷಿಸಿ ಧಾರ್ಮಿಕರನ್ನು ರಕ್ಷಿಸುತ್ತಾನೆಯೋ ಅಂತಹ ಸರ್ವ ಸುಖದಾಯಕನು, ಆತ್ಮಶುದ್ಧಿಕಾರಕನು, ಪೂರ್ಣ ವಿದ್ಯಾ ಪ್ರದಾಯಕನು, ವಿದ್ವಾಂಸರಿಂದ ಸ್ತುತಿಸಲ್ಪಡುವವನು, ಪ್ರೀತಿ ಮತ್ತು ಇಷ್ಟನೆಂಬ ಭಾವನೆಯಿಂದ ಸೇವನೀಯನೂ ಆದ ಪರಮೇಶ್ವರನೇ ಎಲ್ಲ ಮನುಷ್ಯರಿಂದಲೂ ಸೇವಿಸಲ್ಪಡಬೇಕು. ಇದು ಭಗವಂತನ ವೈಶಿಷ್ಟ್ಯವನ್ನು, ಆತನು ಮಾಡುವ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣವೆಂಬ ಕರ್ತವ್ಯವನ್ನು ತಿಳಿಸಿ ನಮ್ಮಲ್ಲಿ ಭರವಸೆಯನ್ನು ಮೂಡಿಸುತ್ತದೆ. ಆದರೆ ಕೇವಲ ಭರವಸೆಯಿಂದ ಬದುಕು ಸಾಗುವುದಿಲ್ಲ. ಅಂತೆಯೇ ಈ ಮಂತ್ರದ ಮುಂದಿನ ಭಾಗದಲ್ಲಿ ಯಾವ ಭೌತಿಕವಾದ ಅಗ್ನಿಯು ಸಕಲ ಶಿಲ್ಪ ವಿದ್ಯಾ ಕ್ರಿಯೆಗಳ, ಅಂದರೆ ಹಲವು ರೀತಿಯ ಕ್ರಿಯೆಗಳು, ರಾಸಾಯನಿಕವಾದಂತಹ ಕ್ರಿಯೆಗಳು ಅಥವಾ ಶಿಲ್ಪಕ್ಕೆ ಸಂಬಂಧಪಟ್ಟಂತಹ ವಾಸ್ತುಶಿಲ್ಪ ಮುಂತಾದ ಕ್ರಿಯೆಗಳು, ಸಕಲ ಶಿಲ್ಪವಿದ್ಯಾ ಕ್ರಿಯೆಗಳ ಶ್ರೇಷ್ಠ ಸಾಧನವಾಗಿ ಪೃಥಿವಿ ಮೊದಲಾದ ಪದಾರ್ಥಗಳ ಪೈಕಿ ಶ್ರೇಷ್ಠವಾದ ಪ್ರಕಾಶಕವು ವಸ್ತು ಪ್ರಾಪಕವೂ ಆಗಿದ್ದು ಸರಿಯಾಗಿ ಪ್ರಯೋಗ ಮಾಡುವುದರಿಂದ ಆಗ್ನೇಯಾಸ್ತ್ರ ಮುಂತಾದ ವಿದ್ಯೆಯ ಮೂಲಕ ಶತ್ರುಗಳಿಗೆ ಪರಾಜಯವನ್ನು ಉಂಟು ಮಾಡುವುದು ಅಂತಹ ಭೌತಿಕವಾದ ಅಗ್ನಿಯೇ ಶಿಲ್ಪವಿದ್ಯಾ ಕುಶಲರಾದ ಜನರಿಂದ ಹೋಮ ಮತ್ತು ವಿಮಾನಯಾನಾದಿ ಕ್ರಿಯಾಸಿದ್ಧಿಗಾಗಿ ವಿದ್ಯಾಯುಕ್ತಿಗಳಿಂದ ಸೇವಿಸಲ್ಪಡಬೇಕು. ನಾವು ಸಹಜವಾಗಿ ಇಂದಿನ ಜಗತ್ತಿನಲ್ಲಿಯೂ ನೋಡುತ್ತಿರುವಂತೆಯೇ ಅಗ್ನಿಯನ್ನು ಹಲವು ಕಾರ್ಯಗಳಿಗೆ ಬಳಸುತ್ತೇವೆ. ಅದು ನಾವು ಬಳಸುವಂತಹ ಯುದ್ಧ ಕ್ಷಿಪಣಿಗಳೇ ಇರಬಹುದು, ಅಥವಾ ನಾವು ಓಡಾಡುವಂತಹ ವಾಹನಗಳೇ ಇರಬಹುದು, ಅಥವಾ ನಾವು ನಿತ್ಯದಲ್ಲಿ ನಡೆಸುವಂತಹ ಇತರ ಹಲವು ಯಂತ್ರಕ್ಕೆ ಸಂಬಂಧಪಟ್ಟ ಯಂತ್ರತಂತ್ರಗಳಿಗೆ ಸಂಬಂಧಪಟ್ಟಂತಹ ಕ್ರಿಯೆಗಳೇ ಇರಬಹುದು. ಈ ಎಲ್ಲ ಕ್ರಿಯೆಗಳಲ್ಲೂ ಅಗ್ನಿಯನ್ನು ಬಳಸುತ್ತೇವೆ. ಈ ರೀತಿಯಾಗಿ ಒಂದು ಕಡೆ ಭಗವಂತನು ನಮ್ಮನ್ನು ರಕ್ಷಿಸುತ್ತಾನೆ ಎಂಬ ಭರವಸೆಯನ್ನೂ ಇಟ್ಟುಕೊಂಡು ಅದೇ ರೀತಿಯಾಗಿ ಕೇವಲ ಭರವಸೆಯನ್ನೇ ನೆಚ್ಚಿ ಕೂತಿರದೆ ನಾವು ಸಹ ಪ್ರಯತ್ನಶೀಲರಾಗಿ ನಮ್ಮ ಪ್ರಯತ್ನದಿಂದ ಅಗ್ನಿಯನ್ನು ಬಳಸಿಕೊಂಡು, ಅಂದರೆ ಜಗತ್ತಿನಲ್ಲಿರುವ ಪದಾರ್ಥಗಳನ್ನು ಹಾಗೂ ಅಗ್ನಿ ಮುಂತಾದ ಶಕ್ತಿಯನ್ನು ಬಳಸಿಕೊಂಡು ಯೋಗ್ಯವಾದ ಕಾರ್ಯಗಳನ್ನು ಮಾಡುತ್ತಿರಬೇಕು. ಆ ಕಾರ್ಯಗಳಿಗೆ ಫಲವನ್ನು ಭಗವಂತನೇ ಕೊಟ್ಟು ನಮ್ಮನ್ನು ರಕ್ಷಿಸುತ್ತಾನೆ ಎಂಬುದೇ ಈ ಮಂತ್ರದ ಆಶಯವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.